ಮೇಕೆಗೆ ಎರಡು ವಿಧಗಳದ್ದು ಫೀಡಿಂಗ್ ಪ್ಯಾಟರ್ನ್ ಇರುತ್ತೆ. ಅಂತಂದ್ರೆ ಒಂದು ನಾವು ಸಾಂಪ್ರದಾಯಿಕವಾಗಿ ಹಳೆ ಮುಂಚೆಯಿಂದನೂ ಬಂದಿರೋದು ಹೆಂಗಂದ್ರೆ ಮೇಯ್ಸಕ್ ಬಿಡೋದು, ಓಕೆನಾ? ಅದು ಒಂದು ಪದ್ಧತಿ. ಇನ್ನೊಂದು ಏನು ಅಂತಂದ್ರೆ ಸ್ಟಾಲ್ ಫೀಡಿಂಗ್. ಸ್ಟಾಲ್ ಫೀಡಿಂಗ್ ಅಂತಂದ್ರೆ ಇದ್ದಿದ್ದ ಜಾಗದಲ್ಲೇ ಅದಕ್ಕೆ ಮೇವು ನೀರು ಎಲ್ಲ ಕೊಡೋದು, ಓಕೆನಾ? ಇದು ಮೇಯ್ಸೋದ್ರ ನಿಮ್ ಪ್ರಕಾರ ಅದನ್ನ ಕಂಪ್ಲೀಟ್ ಆಗಿ ಫ್ರೀ ಆಗಿ ಬಿಟ್ಬಿಡೋದು ವಾಸಿನ ಮೇಯೋದಕ್ಕೆ, ಇಲ್ಲ ಅಂತಂದ್ರೆ ಸ್ಟಾಲ್ ಫೀಡಿಂಗ್ ಇಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕೊಟ್ಕೊಂಡು ಇರೋದು ವಾಸಿನ?
ಸೆಕೆಂಡ್ ಒನ್ ಎಷ್ಟು ಬೇಕಷ್ಟು.
ಯಾರಾದ್ರೂ ಸಾಕ್ತಿದ್ದೀರಾ?
ನಾವು ಸಾಕ್ತಿದ್ದೀವಿ ಮೇಡಮ್.
ನೀವು ಸಾಕ್ತಿದ್ದೀರಾ? ನೀವೇನು ಅಲ್ಲೇ ಇಟ್ಕೊಂಡಿದ್ದೀರಾ ಅಂತಂದ್ರೆ ಮೇಯಕ್ ಬಿಟ್ಟಿದ್ದೀರಾ?
ಸ್ಟಾಲ್ ಫೀಡಿಂಗ್.
ಸ್ಟಾಲ್ ಫೀಡಿಂಗ್ ಮಾಡ್ತಿದ್ದೀರಾ? ಎಷ್ಟು ಕುರಿಗಳಿಗೆ?
8ಕ್ಕೆ.
8ಕ್ಕ? ಓಕೆ. ನೀರು ಎಲ್ಲ ಚೇಂಜ್ ಮಾಡ್ತಿದ್ದೀರಾ?
ಅಲ್ಲ ಮೇಡಮ್.
ನಿಮ್ ಪ್ರಕಾರ ನೀವು ಯಾಕೆ ಮೇಯ್ಸೋದಕ್ಕೆ ಬಿಡಲ್ಲ?
ನಮಗೆ ಗ್ರೇಸಿಂಗ್ಗೆ ಲ್ಯಾಂಡ್ ಇಲ್ಲ.
ಲ್ಯಾಂಡ್ ಇಲ್ಲ, ಓಕೆ. ಮತ್ತೆ ನೆಕ್ಸ್ಟ್
ಹಾಂ, ಅದು ಗ್ರೇಸಿಂಗ್ ಹೋದರೆ ಜಾಸ್ತಿ ಪ್ರಾಬ್ಲಮ್ಸ್ ಬರ್ತವೆ, ಡಿಸೀಸಸ್ ಬರ್ತವೆ.
ಬಿಟ್ಟು ಮೇಯಿಸ್ತಾರೆ ಅಷ್ಟು.
ಔಟ್ಸೈಡ್ ಅಕಸ್ಮಾತ್ ನೀರು ಬೇರೆ ನೀರು ಕುಡಿದ್ರೆ,
ಯಾವ್ಯಾವ್ದು ಬರುತ್ತೆ?
ಬಾಯೆಲ್ಲ ಹುಣ್ಣಾಗುತ್ತೆ.
ಮತ್ತು ಸೊಳ್ಳೆಗಳಿಂದ, ಮತ್ತು ಬೇರೆ ಪ್ರಾಣಿ ತಿಂದೋಗಿ ಅದರಿಂದ ಇವಕ್ಕೆ ಜಾಸ್ತಿ ಪ್ರಾಬ್ಲಮ್.
ಹ್ಞೂನಪ್ಪ.
ವೆರಿ ಗುಡ್, ಹೌದು ನಿಜ. ಏನು ಅಂತಂದ್ರೆ ಇದು ನಾವು ಮೇಯ್ಸೋದಕ್ಕೆ ಫ್ರೀಲಾನ್ಸಿಂಗ್ ಆಗಿ ಅದಕ್ಕೆ ಬಿಟ್ರೆ ಏನ್ ಪ್ರಾಬ್ಲಮ್ ಅಂತಂದ್ರೆ ಅದು ಎಷ್ಟು ತಿನ್ನುತ್ತೋ ನಿಮ್ಗೆ ನೋಡಲ್ಲ, ಓಕೆನಾ?
ಹಾಂ.
ನೀವು ಒಂದ್ ಕಡೆ ಇರ್ತೀರಾ, ಅದನ್ನ ಮೇಯ್ಸಕ್ ಬಿಡ್ತೀರಾ, ಅದು ಎಷ್ಟು ತಿನ್ನುತ್ತೋ ಅಂತ ನೀವ್ ನೋಡಲ್ಲ, ಅದ್ ಏನ್ ತಿಂತಿದೆ ಅಂತಾನೂ ನೀವ್ ನೋಡಲ್ಲ. ಇದು ಮೇನ್ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಅಕಸ್ಮಾತ್ ಅಲ್ಲಿ ಏನಾದ್ರು ಹುಳ ಏನಾದ್ರು ಇದ್ರೆ ಕಚ್ಚಿದ್ರೂ ಅದು ನಿಮ್ ಗಮನ ಗೊತ್ತಾಗಲ್ಲ ಏನ್ ಕಚ್ಚಿದೆ ಏನು ಅಂತಾನು. ಮತ್ತೆ ಇನ್ನೊಂದ್ ಏನಂದ್ರೆ ಎಕ್ಸಸ್ ಆಗಿ ಫೀಡಿಂಗ್, ಓವರ್ ಫೀಡಿಂಗುನು ಒಳ್ಳೇದಲ್ಲ. ಇದು ಎಕ್ಸಸ್ ಆಗಿ ಫೀಡ್ ಮಾಡಿದ್ರು ಅದು ಹೊಟ್ಟೆ ಉಬ್ರ ಆಗುತ್ತೆ, ಮತ್ತೆ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ, ಕಾನ್ಸ್ಟಿಪೇಷನ್ ಆಗುತ್ತೆ, ಅದು ಸಗಣಿ ಅಂತ ಇಲ್ಲ ಅಂತಂದ್ರೆ ಬೇದಿ ಮಾಡೋದಕ್ಕಾಗಲ್ಲ, ಈ ತರ ಜಾಸ್ತಿ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ. ಬಟ್ ಸ್ಟಾಲ್ ಫೀಡಿಂಗು ಅನ್ನೋದು ಅಂತಂದ್ರೆ ಇದು ಎಲ್ಲ ಎಕನಾಮಿಕಲಿ ಅಂತಂದ್ರೆ ನಿಮ್ಗೆ ದುಡ್ಡು ಹಣ ಎಲ್ಲ ಜಾಸ್ತಿ ಇದ್ದು ನೀಟಾಗಿದ್ದು ಮಾಡ್ಕೋತೀವಿ, ಫೆಸಿಲಿಟಿ ಇದೆ ನಮ್ಮ ಹತ್ರ, ಸ್ಥಳ ಇದೆ, ಅದನ್ನೇನೇನು ಎಲ್ಲ ಇದು ಬೇಕು ನಮ್ಗೆ ಫರ್ನಿಚರ್ಸ್ ಅವೆಲ್ಲ ಕ್ರಿಯೇಟ್ ಮಾಡ್ಕೊಂಡು ನಾವು ಫೆಸಿಲಿಟಿ ಮಾಡ್ಕೋತೀವಿ ಅಂದ್ರೆ ಮಾಡ್ಕೋಬಹುದು. ಬಟ್ ಸ್ಟಾಲ್ ಫೀಡಿಂಗ್ ಅಲ್ಲಿ ಒಂದ್ ಡಿಸ್ಅಡ್ವಾಂಟೇಜ್ ಇದೆ. ಏನದು ಸ್ಟಾಲ್ ಫೀಡಿಂಗ್ ಅಲ್ಲಿ ಅಂದ್ರೆ ಒಂದೇ ಜಾಗದಲ್ಲಿ
ಅಲ್ಲಿ ಇದ್ರೆ.
ಒಂದೇ ಜಾಗದಲ್ಲಿ ಇದ್ದು ಇದ್ದು.
ಮೇಡಮ್, ಮೇವು ಚೇಂಜ್ ಮಾಡ್ತಾ ಇರ್ಬೇಕು, ಒಂದೇ ಮೇವು ಹಾಕ್ಬಾರ್ದು, ಮೇವು ಚೇಂಜ್ ಮಾಡಬೇಕು.
ಏನಾಗುತ್ತೆ?
ರೆಸಿಸ್ಟೆನ್ಸ್ ಇರಲ್ಲ ಮೇ ಬಿ.
ಆಮೇಲೆ ಇದು
ರೆಸಿಸ್ಟೆನ್ಸ್ ಯಾಕೆ?
ಅಂದರೆ ಮ್ಯಾಮ್, ಈಗ ಅಂದರೆ ಅದು ಜಾಸ್ತಿ ಹೊರಗಡೆ ಬಿಡಲ್ವಲ್ಲ ಮ್ಯಾಮ್.
ಬಿಸಿಲು ಬಿಸಿಲು ಅದು ಬೀಳಲ್ಲ.
ನಾವು ಜಾಸ್ತಿ ಒಳಗಡೆ ಇಟ್ಕೊಂಡು ಮೇಯಿಸ್ತಾ ಇರ್ತೀವಿ.
ಒಳಗಡೆ ಅಂತಂದ್ರೆ ಅದಕ್ಕೆ ಅಟ್ಲೀಸ್ಟ್ ಸೈಡಿಂದಾದ್ರೂ ಮೇಯುತ್ತೆ ಅಲ್ವಾ?
ಓಕೆ ಮ್ಯಾಮ್, ಬಟ್ ಅಂದರೆ ಹೊರಗಡೆ ಈಗ ಹಳ್ಳಿ ಕಡೆ ಎಲ್ಲ ಬೆಟ್ಟಕ್ಕೆಲ್ಲ ಹೊಡೆದು ಓಡಿಸ್ತಾ ಇದು ಮೇಯಿಸ್ತಾ ಇರ್ತಾರೆ.
ಓಕೆ, ಹಾ,
ಅವೆಲ್ಲ ಇದು ಕಂಪೇರ್ ಮಾಡಿದ್ರೆ ಸ್ವಲ್ಪ ಸ್ಟ್ರಾಂಗ್ ಇರ್ತವೆ.
ಹೆಂಗ್ ಸ್ಟ್ರಾಂಗ್?
I ಮೀನ್, ಒಂದ್ ಸ್ವಲ್ಪ ರೆಸ್ಟೆಂಟ್ ಇರುತ್ತೆ ಅವಕ್ಕೆ ಅಂತ.
ಸೊಪ್ಪು ಸೊದೆ ಎಲ್ಲ ತಿಂತಾ ಇರ್ತದಲ್ಲ.
ಅಂದ್ರೆ ಈಗ ಮಳೆ ಬಂದ್ರೆ ಈ ತರ ಎಲ್ಲ ಏನಾದ್ರು ಆದ್ರೆ ಅವು ಒಂದ್ ಸ್ವಲ್ಪ ರೆಸ್ಟೆಂಟ್ ಆಗಿರುತ್ತೆ.
ಅಟ್ಲೀಸ್ಟು ಡೈಲಿ 2 ಅವರ್ಸ್ ಆದರೂ ನಾವು ಅದಕ್ಕೆ ವಾಕ್ ಮಾಡಿಸ್ಬೇಕು ಅಂತ.
ವೆರಿ ಗುಡ್, ಅದು ಪಾಯಿಂಟ್.
ಹಾ.
ಏನಂತಂದ್ರೆ ಫಿಸಿಕಲ್ ಆಕ್ಟಿವಿಟಿ ಇಂಪಾರ್ಟೆಂಟು.
ನಾವು ನಾವು ಜಿಮ್ಮಿಗೆ ಹೋಗ್ತೀವಿ,
ಹ್ಮ್.
ಸುಮ್ಮನೆ ಕೂತಿ ಮೇಯ್ಸ್ ಇದಕ್ಕೂ ಮೇವು ನೀಡಿ, ಓಕೆ ನೀವು ಕ್ಲೀನ್ ಮಾಡ್ಕೋತಿದ್ದೀರಾ ಎವ್ರಿ ಡೇ, ಇದು ಏನು ಮೇವನ್ನ ನೀವು ಬದಲಾವಣೆ ಮಾಡ್ತಿದ್ದೀರಾ, ನೀರನ್ನ ಚೇಂಜ್ ಮಾಡ್ತಿದ್ದೀರಾ, ಎಲ್ಲ ಓಕೆ.
ಅದನ್ನು ಓಡಿಸ್ಬೇಕು.
ಬಟ್ ಫಿಸಿಕಲ್ ಆಕ್ಟಿವಿಟಿ ನಮ್ಗೆ ಹೇಗೆ ಇಂಪಾರ್ಟೆಂಟೋ ಅದಕ್ಕೂ ಹಾಗೆ ಇಂಪಾರ್ಟೆಂಟ್, ಓಕೆನಾ? ಹಾಗಾಗಿ ನೀವು ಅದಕ್ಕೆ ಸ್ಟಾಲ್ ಫೀಡಿಂಗ್ ಮಾಡಿದ್ರು ಬೆಸ್ಟ್. ಬಟ್ ನೀವೇನಂತಂದ್ರೆ ಅದಕ್ಕೆ ಕಂಪಲ್ಸರಿಯಾಗಿ walking at least per day ಒಂದು ಹಾಫ್ ಅನ್ ಅವರ್ ಇಲ್ಲ 1 ಅವರ್ ಆದ್ರೂ ಸುಮ್ಮನೆ ಆ ಗ್ರೌಂಡಲ್ಲಿ ಬಿಡಬೇಕು, ಓಕೆನಾ? ಆವಾಗ ಏನಾಗುತ್ತೆ, ಅದು ಬಾಡಿ ವೆಯ್ಟ್ ಇನ್ಕ್ರೀಸ್ ಆಗುತ್ತೆ. ಯಾವಾಗ ಅದು ಹಸಿವಾಗುತ್ತೋ ಎಕ್ಸಸೈಸ್ ಮಾಡಿ, ನಮ್ಗೆ ಹಸಿವಾದ್ರೆ ನಾವು ಎಕ್ಸಸೈಸ್ ಮಾಡಿ ಹಸಿವಾಗುತ್ತೆ ಅಲ್ಲ ಜಾಸ್ತಿ, ಅವಾಗ ಜಾಸ್ತಿ ತಿಂತೀವಿ, ಜಾಸ್ತಿ ಬಾಡಿ ವೆಯ್ಟ್, ಬಾಡಿ ಮಾಸ್ ಅಂತಂದ್ರೆ ಇದು ಮೇನ್ ಇಂಪಾರ್ಟೆಂಟೇ ನಮ್ಗೆ ಬೇಕಾಗಿರೋದು ಮೀಟ್
ಮಟ್ ಮೀಟ್
ಮೀಟ್.
ಅಲ್ವಾ, ಮಾಂಸ ಬೇಕಾಗಿರೋದ್ರಿಂದ.
ಪ್ರೋಟೀನ್
ಸೊ ಅದು ಆಟೋಮೆಟಿಕ್ ಆಗಿ ಅದು ತಿಂದಿರೋ ಮೇವನ್ನ ಪ್ರೋಟೀನ್ ಆಗಿ ಅಂದ್ರೆ ಬಾಡಿ ಮಾಸ್ ಆಗಿ ಕನ್ವರ್ಟ್ ಆಗುತ್ತೆ.
ಕನ್ವರ್ಟ್ ಮಾಡಿ.
ಸೊ ಇದೇ ನಮಗೆ ಬೇಕಾಗಿರೋ ಇಂಪಾರ್ಟೆಂಟ್ ಥಿಂಗ್, ಓಕೆನಾ? ನೀವು ಹಂಗಾದ್ರೂ ಅಂದ್ರೆ ಎಕನಾಮಿಕಲಿ ಇದಿದ್ರೆ, ಸ್ಟ್ರಾಂಗ್ ಇದ್ರೆ ನೀವು ಹಿಂಗಾದ್ರೂ ಹೋಗ್ಬೋದು, ಇಲ್ಲ ಅಂತಂದ್ರೆ ಹಂಗಾದ್ರೂ ಹೋಗ್ಬೋದು, ಓಕೆನಾ? ನೆಕ್ಸ್ಟು ಆಡುಗಳಲ್ಲಿ ಆಹಾರ ಮತ್ತು ಆರೋಗ್ಯ ರಕ್ಷಣೆ ಬಗ್ಗೆ ಇವಾಗ ಹೇಳ್ತೀನಿ. ಆಡುಗಳಲ್ಲಿ ಇದು ವಿವಿಧ ಬಗೆಯ ಇದನ್ನ ತಿನ್ನುತ್ತೆ. ಇನ್ನೊಂದು ನೋಡಿ, ನೀವು ಕುರಿ ಹಸು ಏನೇ ಆಗ್ಲಿ ಸಿಕ್ಕಿದ್ದು ಹೋಗಿ ತಿಂತಾ ಇರುತ್ತೆ. ಬಟ್ ಇದು ಆಡು ಬಂದು ಸೆಲೆಕ್ಟಿವ್ ಫೀಡಿಂಗ್ ಮಾಡುತ್ತೆ. ಅಂತಂದ್ರೆ ಇದರ ಶರೀರಕ್ಕೆ ಏನ್ ಬೇಕೋ ಅದನ್ನ ಮಾತ್ರ ತಿನ್ನುತ್ತೆ, ಅದು ಅದು ತಿನ್ನುತ್ತೆ. ಕೆಲವ್ರು ಹೇಳ್ತಿರ್ತಾರಲ್ಲ, ನೀನು ಕುರಿ ದನ ತಿನ್ನೋದಲ್ಲ, ಮೇಕೆ ತಿನ್ನಂಗ್ ತಿನ್ನು, ಆರ್ಸ್ಕೊಂಡ್ ಆರ್ಸ್ಕೊಂಡ್ ತಿನ್ನು ಅಂತ. ಹಂಗೆ ಇದು ಇದಕ್ಕೆ ಏನ್ ಬೇಕೋ ನ್ಯೂಟ್ರಿಷಿಯಸ್ ಫುಡ್ ಇದನ್ನ ಸೆಲೆಕ್ಟ್ ಮಾಡ್ಕೊಂಡು ತಿನ್ನುತ್ತೆ. ಹಂಗಾಗಿ ಇದರ ಹಾಲು ಅಷ್ಟೇ ಪೌಷ್ಟಿಕಾಂಶ ಇರುತ್ತೆ, ನ್ಯೂಟ್ರಿಷನ್ ಇರುತ್ತೆ, ನ್ಯೂಟ್ರಿಷನಲ್ ವ್ಯಾಲ್ಯೂ ಇರುತ್ತೆ. ಹಂಗಾಗಿ ಇದು ನ್ಯೂಟ್ರಿಷನಲ್ ಫುಡ್ಡೇ ಬೇಕು ಇದಕ್ಕೂ, ಓಕೆನಾ? ನಾನು ಹೇಳ್ದೆ ಅಲ್ವಾ, ಖನಿಜ ವಸ್ತುಗಳು ಅಂತಂದ್ರೆ ವೈಟಮಿನ್ಸ್ ಆಗಿರ್ಬೋದು, ಮಿನರಲ್ಸ್ ಆಗಿರ್ಬೋದು, ಇದು ತುಂಬಾ ಮುಖ್ಯವಾದದ್ದು ಮೇಕೆಗಳಲ್ಲಿ. ಆಡುಗಳಲ್ಲಿ ಮೇವನ್ನು ಅಂದ್ರೆ ಅದ್ರ ಬಾಡಿ ವೆಯ್ಟ್ 40 kgs ಇದ್ರೆ 10% ಅಷ್ಟು ಮೇವು ಬೇಕೇ ಬೇಕು ದಿನಕ್ಕೆ. ಈ ರೀತಿ ನಾವು ಅದಕ್ಕೆ ಮೇವನ್ನು ನೀಡಬೇಕು. ಸಮತೋಲನ ಆಹಾರ ಅವಶ್ಯಕತೆ ಅಂತಂದ್ರೆ ಇವಾಗ ಹೇಗೆ ಸಮತೋಲನ ಆಹಾರ, ಇವಾಗ ಎಲ್ಲ ಏಜ್ ಬ್ರೀಡ್ಸ್ ಅಂದ್ರೆ ಎಲ್ಲ ಏಜ್ ಕುರಿಗಳನ್ನು ಒಂದ್ ಕಡೆ ಇಟ್ಬಿಟ್ಟು ಎಲ್ಲದಕ್ಕೂ ಸೇಮ್ ಫೀಡ್ ನೀಡಕ್ಕಾಗುತ್ತಾ?
ಇಲ್ಲ.
ಇಲ್ಲ, ಅದ್ರ ಬಾಡಿ ವೆಯ್ಟ್ ತಕ್ಕಂತೆ, ಅದರ ವಯಸ್ಸು ತಕ್ಕಂತೆ ನೀಡ್ಬೇಕಾಗುತ್ತೆ. ಇವಾಗ ಪ್ರೆಗ್ನೆಂಟ್ ಇರುತ್ತೆ, ಗರ್ಭ ಧರಿಸಿರುತ್ತೆ ಒಂದು ಕುರಿ ಅಥವಾ ಮೇಕೆ, ಅದಕ್ಕೆ ಜಾಸ್ತಿ ಕೊಡ್ಬೇಕಾಗುತ್ತೆ ಅಲ್ವಾ?
ಹಾಂ, ಜಾಸ್ತಿ.
ಮತ್ತೆ ಮರಿಗಿರುತ್ತೆ, ಮರಿಗೆ ಏನಕ್ಕೆ ಜಾಸ್ತಿ? ಕಡಿಮೆ ಸಾಕು. ಮತ್ತೆ ಟಗರು, ಅದಕ್ಕೂ ಜಾಸ್ತಿ ಬಾಡಿ ವೆಯ್ಟ್ ಇರುತ್ತೆ, ಹಂಗಂಗೆ ಅದಕ್ಕೂ ನೀಡಬೇಕಾಗುತ್ತೆ, ಸರಿನಾ? ಮತ್ತೆ ಪ್ರೆಗ್ನೆಂಟ್ ಇರೋವಾಗಂತೂ ಸ್ವಲ್ಪ ಜಾಸ್ತಿನೇ ನೀಡಬೇಕಾಗುತ್ತೆ. ಅಂದ್ರೆ ಓವರ್ ಆಗಿ ಅದಕ್ಕೆ ವಾಕಿಂಗ್ ಅಂದ್ರೆ ಓಡಾಡೋದಕ್ಕೆ ಫಿಸಿಕಲ್ ಆಕ್ಟಿವಿಟಿ ಅಷ್ಟು ಓವರ್ ಆಗಿ ಕೊಡಬಾರ್ದು, ಸರಿನಾ? ಇದನ್ನ ಸ್ವಲ್ಪ ಕೇರಿಂದ ತಗೊಂಡ್ಬೇಕಾಗುತ್ತೆ. ಆಡುಗಳನ್ನು ಮೇಯಿಸುವ ವಿಧಾನ ನಾನು ಆಗ್ಲೇನೆ ನಿಮ್ಗೆ ಹೇಳಿದ್ದೀನಿ ಹೇಗೆ ಅಂತ. ಎರಡು ಆಡುಗಳದ ಆಹಾರ ಪದಾರ್ಥಗಳು ಯಾವುವು? ಮರದ ಎಲೆಗಳಾಗಿರ್ಬೋದು, ಹಲಸಿನ ಮರ ಎಲೆ, ಇಲ್ಲಾಂದ್ರೆ ಜಾಲಿ ಮರ, ಆಲದ ಮರ, ಹುಲ್ಲುಗಳು, ಗರಿಕೆ. ನೆಕ್ಸ್ಟ್ ಹಾಸನ್, ಡೆಕ್ಕನಿ, ಬಳ್ಳಾರಿ, ಕೆಂಗೂರಿ ಮತ್ತೆ ತೆಲಗ, ಇಷ್ಟು ಬ್ರೀಡ್ಸ್, ಓಕೆನಾ? ನೆಕ್ಸ್ಟ್ ಬಂದು ಬನ್ನೂರು, ಬಂಡೂರು ಅಥವಾ ಮಂಡ್ಯ. ಇದರಲ್ಲಿ ಮೂಲ ಸ್ಥಾನ ಬಂದು ಮಂಡ್ಯ, ಓಕೆನಾ? ಇದು ವೈಟ್ ಕಲರ್ ಇರುತ್ತೆ. ಅಂದ್ರೆ ಈ ಭಾಗ ನಿಮ್ಗೆ ಕಾಣ್ತಿರ್ಬೋದು, ತಲೆ ಮತ್ತು ಕತ್ತು ಭಾಗ ಮಾತ್ರ ಇದು ಕಂದು ಬಣ್ಣ, ಬ್ರೌನ್ ಇಶ್ ಇರುತ್ತೆ. ಇನ್ನು ಉಳಿದಿದ್ದೆಲ್ಲ ನಿಮ್ಗೆ ಬಿಳಿ ಬಣ್ಣನೇ ಇರುತ್ತೆ. ಸೊ ಮತ್ತೆ ಇದು ಏನು ಸ್ಪೆಷಾಲಿಟಿ ಇದ್ರದ್ದು ಅಂತಂದ್ರೆ, ಮಾಂಸ ತುಂಬಾ ಟೇಸ್ಟಿ ಆಗಿರುತ್ತೆ, ಮತ್ತೆ ಸ್ವಲ್ಪ ಜ್ಯೂಸಿ, ಅಂತಂದ್ರೆ ಜ್ಯೂಸಿನ ಅಂಶ ಇದ್ರೇನೆ ಅಲ್ವಾ ಟೇಸ್ಟಿ. ಸೊ ಹಾಗಾಗಿ ಇದು ಚೆನ್ನಾಗಿರುತ್ತೆ. ಮತ್ತೆ ಇದ್ರದ್ದು ಈಲ್ಡ್ ಎಷ್ಟು ಬರುತ್ತೆ ನೋಡಿ, ಮಾಂಸದ ಇಳುವರಿ 52.5% ಅಷ್ಟು ಇರುತ್ತೆ, ಓಕೆನಾ? ನೆಕ್ಸ್ಟ್ ಬಂದು ಹಾಸನ್ ತಳಿ. ಇದ್ರದ್ದು ನೇಟಿವ್ ಹಾಸನ್, ಓಕೆನಾ? ಇದು ಹಂಚಿಕೆ ಎಲ್ಲೆಲ್ಲಿ ಇರುತ್ತೆ ಅಂದ್ರೆ ಹಾಸನ್, ಚಿಕ್ಕಬಳ್ಳಾಪುರ, ಅಲ್ಲೆಲ್ಲ ವೆರೈಟೀಸ್ ಅಲ್ಲಿ ಡೈವರ್ಸಿಫಿಕೇಶನ್, ಅಂದ್ರೆ ಬೇರೆ ಬೇರೆ ಕಡೆನೂ ಡಿವೈಡ್ ಆಗಿ ಇರುತ್ತೆ, ಓಕೆನಾ? ಇದರಲ್ಲಿ ಉಣ್ಣೆ ಕಂಬಳಿ ನೇಯಲು ಯೋಗ್ಯವಾಗಿರುತ್ತೆ. ಇದು ನೋಡಿ, ಮುಖ ಮತ್ತೆ ಅಲ್ಲಲ್ಲಿ ಬಾಡಿ ಪಾರ್ಟ್ಸ್ ಬ್ಲ್ಯಾಕ್ ಇರುತ್ತೆ, ಇಲ್ಲ ಅಂತಂದ್ರೆ ವೈಟ್, ಇಲ್ಲ ಅಂತಂದ್ರೆ ಬ್ರೌನಿಶ್ ಈ ಕಲರ್ ಇರುತ್ತೆ. ನೆಕ್ಸ್ಟ್ ಬಂದು ಡೆಕ್ಕನಿ. ಇದು ಕಂದು ಅಂತಂದ್ರೆ ಗ್ರೇ, ಇಲ್ಲ ಅಂತಂದ್ರೆ ಬ್ಲ್ಯಾಕ್ ಕಲರ್ ಇರುತ್ತೆ ಕಂಪ್ಲೀಟ್ ಆಗಿ. ಇದರಲ್ಲಿ ಏನು ಅಂತಂದ್ರೆ ನಾನು ನಿಮ್ಗೆ ಹೇಳಿದಾಗ ಟಗರಿನ ಕೊಂಬು ಬಂದು ಇದರಲ್ಲಿ ಮೇಲ್ದು ಟಗರು ಇರುತ್ತಲ್ವಾ, ಅದರಲ್ಲಿ ಕೊಂಬು ಬಂದು ಸುರುಳಿ ಆಗಿರುತ್ತೆ. ಅಂದ್ರೆ ನೀವು ನೋಡಿರ್ಬೋದು, ಸುತ್ಕೊಂಡಿರ್ಬೋದು, ಓಕೆನಾ?
Round round.
ಸೊ ಇದು ಉಣ್ಣೆ ಒರಟು ಕಂಬಳಿ ಮಾಡಲು ಯೋಗ್ಯ ಇರುತ್ತೆ, ಸರಿನಾ? ನೆಕ್ಸ್ಟ್ ಬ್ರೀಡ್ ಬಂದು ಬಳ್ಳಾರಿ. ಇದು ಬಳ್ಳಾರಿ ನೇಟಿವ್, ಓಕೆನಾ? ನೆಕ್ಸ್ಟ್ ಇದು ಹಂಚಿಕೆ ಎಲ್ಲಿರುತ್ತೆ? ರಾಯಚೂರು, ಧಾರವಾಡ, ಕೊಪ್ಪಳ ಮತ್ತೆ ಚಿತ್ರದುರ್ಗ. ಇದು ಬಣ್ಣ ಕಪ್ಪು, ಬೂದು ಮತ್ತೆ ಬೂದು, ಕಪ್ಪು ಬಣ್ಣದ ಇರುತ್ತೆ.
ಇದು ಬಾಡಿ ವೇಟ್ ಬಂದು ಟಗರದು 35ರಿಂದ 45 ಕೆಜಿ ಇರುತ್ತೆ. ಹೆಣ್ಣು ಕುರಿ ಆದ್ರೆ 30ರಿಂದ 35 ಕೆಜಿ ಇರುತ್ತೆ. ಇದು ವಿಶೇಷತೆ ಏನಂತಂದ್ರೆ ದ್ವಿ ಉಪಯೋಗ ತಳಿ ಅಂತಂದ್ರೆ ಬೋತ್ ಮಾಂಸ ಮತ್ತೆ ಉಣ್ಣೆ ಎರಡಕ್ಕೂ ಉಪಯೋಗಿತವಾಗಿರುತ್ತೆ. ನೆಕ್ಸ್ಟ್ ಬಂದು ಕೆಂಗುರಿ. ಕೆಂಗುರಿ ಅಂತಂದ್ರೆ ತೆಂಗುರಿ ಅಂತಂದ್ರೆ ತೆಂಗಿನಕಾಯಿ ಬಣ್ಣ ಇರುತ್ತಲ್ಲ, ಆ ಬಣ್ಣ ಇರುತ್ತೆ. ಓಕೆನಾ? ಇದು ಮಾಂಸದ ತಳಿ. ಇದು ಎಲ್ಲಿ ಮೂಲ ಅಂತಂದ್ರೆ ಕೊಪ್ಪಳ ಮತ್ತೆ ರಾಯಚೂರ. ಇದು ಹಂಚಿಕೆಯಲ್ಲಿ ಕೊಪ್ಪಳ, ರಾಯಚೂರ, ಬಾಗಲಕೋಟೆ. ನೆಕ್ಸ್ಟ್ ಇದು ಬಣ್ಣ ಹೇಳ್ತಾ ಇಲ್ವಾ? ಸೊ ಕಿವಿ ಇದರಲ್ಲಿ ಸ್ಪೆಷಾಲಿಟಿ ಏನಂತಂದ್ರೆ ಜೋತ್ ಬಿದ್ದಿರುತ್ತೆ, ಅಂತಂದ್ರೆ ಹ್ಯಾಂಗಿಂಗ್ ಹಂಗೆ ಇರುತ್ತೆ ಉದ್ದಕ್ಕೆ. ಓಕೆನಾ? ಬಾಲ ಚಿಕ್ಕದಾಗಿರುತ್ತೆ. ನೆಕ್ಸ್ಟ್ ಎಳಗ.
ಒಳಗ ಒಳಗ.
ಇದು ಏನಂತಂದ್ರೆ ಇದ್ರ ಮೇಲೆ
ಮಂಜುನಾಥ್ ಅವ್ರು.
ಹ್ಞೂ.
ಇದು ಉಣ್ಣೆ ಇರೋದಿಲ್ಲ, ಇದು ಬರೀ ಸ್ಕಿನ್ ಮಾತ್ರ ಇರುತ್ತೆ. ಸೊ ಓಕೆನಾ? ಇದನ್ನ ನೀವು ಡಿಫ್ರೆನ್ಶಿಯೇಟ್ ಮಾಡ್ಬೋದು. ಇದ್ರ ನೇಟಿವ್ ಬಂದು ಬಾಗಲಕೋಟೆ, ವಿಜಯಪುರ, ಕಲಬುರಗಿ ಜಿಲ್ಲೆ. ನೆಕ್ಸ್ಟ್ ಡಾರ್ಪರ್. ಇದು ಮಾಂಸದ ತಳಿ. ಇದು ನಮ್ದು ದೇಶದಲ್ಲ, ಅಂತಂದ್ರೆ ಇದು ಬೇಸಿಕಲಿ ಇದು ಆಫ್ರಿಕಾ ದೇಶದಿಂದ ಬಂದಿರೋದು, ಅಂದ್ರೆ ಎಕ್ಸಾಟಿಕ್ ಬ್ರೀಡ್. ಓಕೆನಾ? ಇದರಲ್ಲಿ ಶೀಘ್ರ ಬೆಳವಣಿಗೆ ಇರುತ್ತೆ. ಅಂತಂದ್ರೆ ಎಕ್ಸಾಟಿಕ್ ಬ್ರೀಡ್ಸ್ ಅಲ್ಲೆಲ್ಲಾನು ಅಂದ್ರೆ ಜೀನ್ಸ್ ಎಲ್ಲ ವೆರಿಫಿಕೇಶನ್ ಆಗಿ ಸೊ ಬೆಳವಣಿಗೆ ಜಾಸ್ತಿ ಆಗುತ್ತೆ, ಈಸಿಲಿ ಬೇಗ ಆಗುತ್ತೆ. ಇದ್ರ 60% ಅವಳಿ ಮರಿ ಅಂದ್ರೆ ಟ್ವಿನ್ಸ್ ಬರೋದು 60% ಚಾನ್ಸಸ್ ಇರುತ್ತೆ ಇದರಲ್ಲಿ.
ಆಮೇಲೆ ಎಕ್ಸ್ಟ್ರಾ ಕೇರ್ ಏನು ತಗೊಬೇಕಾ ಅದಕ್ಕೆ?
ಯಾವುದು?
ಈಗ ನೀವು
ಎಳಗ
ಡಾರ್ಪರ್ಗೆ.
ಎಕ್ಸಾಕ್ಟ್.
ಡಾರ್ಪರ.
ಆಬ್ವಿಯಸ್ಲಿ, ಯಾಕಂದ್ರೆ ವೆದರ್ ಚೇಂಜ್ ಎಲ್ಲ ಅಲ್ಲಿರೋದಕ್ಕೂ ಮತ್ತೆ ಇಲ್ಲಿರೋದಕ್ಕೂ ವ್ಯತ್ಯಾಸ ಇರುತ್ತೆ ಅಲ್ಲ.
ಹ್ಞೂ
ಓಕೆನಾ? ಅಂದ್ರೆ ಯಾವ ಕ್ಲೈಮೇಟ್ ಅಲ್ಲಿ ತಗೊಂಡಿರ್ತೀರೋ ಯೂಶಲಿ ಅದು ಎಕ್ಸಾಟಿಕ್ ಆಗೋದ್ರಿಂದ ಅದೇ ವಾತಾವರಣಕ್ಕೆ ಇದನ್ನು ಸ್ವಲ್ಪ ಆಲ್ಟರ್ನೇಟ್ ಮಾಡ್ಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಓಕೆನಾ? ನೆಕ್ಸ್ಟ್ ಇದು ಆಡಿನ ತಳಿಗಳು ಯಾವ್ಯಾವುದು ಅಂತಂದ್ರೆ ಜಮ್ನಾಪುರಿ ಆಡು, ಬಾರ್ಬರಿ, ಬೀಟಲ್, ಸಿರೋಹಿ ಮತ್ತೆ ಆಸ್ಮನಾಬಾದಿ. ಇವಾಗ ಒಂದೊಂದೇ ಹೇಳ್ತೀನಿ. ಜಮ್ನಾಪುರಿ ಆಡು, ಇದು ಮೂಲ ಸ್ಥಾನ ಬಂದು ಉತ್ತರ ಪ್ರದೇಶದ ಇಟಾವಾ ಮತ್ತು ಆಗ್ರಾ ಅಂತ. ಉದ್ದದ ಕಿವಿ ಇರುತ್ತೆ ಇದರಲ್ಲಿ. ಮತ್ತೆ ಮುರಗೆ ಆಗಿರುವ ಕೋಡುಗಳು ಅಂತಂದ್ರೆ ಸ್ವಲ್ಪ ಈ ಡಿವೈಡ್ ಡಿವೈಡ್ ತರ ಇರುತ್ತೆ. ಗಂಡು ಮತ್ತು ಹೆಣ್ಣುಗಳಲ್ಲಿ ಗಡ್ಡ ಮತ್ತೆ ಕೊಂಬು ಇರುತ್ತೆ ಇದು. ಓಕೆನಾ? ಬಾರ್ಬರಿ ಆಡುಗಳು, ಇದು ಉತ್ತರ ಪ್ರದೇಶದ. ಬಣ್ಣ ಬಂದು ಬಿಳಿ ಇರುತ್ತೆ, ಅದ್ರ ಮೇಲೆ ಮಚ್ಚೆ ಮಚ್ಚೆ ಈ ಕಂದು ರೋಗ, ಕಂದು ಬಣ್ಣದಿರುತ್ತೆ. ನೆಕ್ಸ್ಟ್ ಬಂದು ಬೀಟಲ್. ಬೀಟಲ್ ಅಂತಂದ್ರೆ ಗೊತ್ತಲ್ಲ ನಿಮ್ಗೆ, ವೀಳ್ಯದೆಲೆ ಅಂತ. ಸೊ ಹಾಗಾಗಿ ವೀಳ್ಯದೆಲೆ ತರ ಕಿವಿ ಇರುತ್ತೆ ಇದರಲ್ಲಿ. ಇದು ಸಿರೋಹಿ. ಇದರಲ್ಲಿ ಇದು ಮಾಂಸ ಉತ್ಪಾದನೆಗೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಇದರಲ್ಲಿ ಸಿರೋಹಿ ಇದರಲ್ಲಿ ಏನು ಮುಖ್ಯ ವಿಶೇಷತೆ ಅಂತಂದ್ರೆ ಇದರಲ್ಲಿ 60% ಅಂದ್ರೆ 60% ಅಷ್ಟು ಟ್ವಿನ್ನಿಂಗ್ಸ್ ಅಂತಂದ್ರೆ ಜೊತೆ ಜೊತೆಯಾಗಿ ಹುಟ್ಟೋ ಚಾನ್ಸಸ್ ಇರುತ್ತೆ. ಜೊತೆಯಾಗಿ ಮರಿಗಳು ಎರಡೆರಡು ಮರಿ ಹುಟ್ಟೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಇದು ಒಂಥರ ಲಾಭದಾಯಕವಾಗಿದೆ.
ನೆಕ್ಸ್ಟ್ ಒಸ್ಮಾನಾಬಾದಿ, ಇದು ಮಹಾರಾಷ್ಟ್ರ ತಳಿ, ಇದು ಉಭಯ ತಳಿ. ಮತ್ತೆ ಇದು ಎತ್ತರ ಉದ್ದ ಎಲ್ಲ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಉದ್ದುದ್ದಕ್ಕೆ ಕಾಲು ಎಲ್ಲ ಇರುತ್ತೆ. ಗಂಡು ಬಂದು 50 ಕೆಜಿ ಇರುತ್ತೆ, ಹೆಣ್ಣು ಬಂದು 38.5 ಕೆಜಿ ಇರುತ್ತೆ. ಇದು ಸರಾಸರಿ ಹಾಲು ದಿನಕ್ಕೆ 2 ಲೀಟರ್ಗೆ ನೀಡುತ್ತೆ. ಇವಾಗ ನಾವು ನೆಕ್ಸ್ಟ್ ತಳಿಗಳ ಬಗ್ಗೆ ನೋಡ್ಕೊಂಡ್ವಿ. ಇವಾಗ ಇದಕ್ಕೆ ಆಹಾರ ಅಂದ್ರೆ ನ್ಯೂಟ್ರಿಷನ್ ವ್ಯಾಲ್ಯೂ ಆಗಲಿ, ಮೇಂಟೆನೆನ್ಸ್ ಆಗಲಿ, ಫೀಡಿಂಗ್ ಆಗಲಿ, ಹೇಗೆ ವಸತಿ ಗೃಹ ಆಗಲಿ, ಹೇಗೆ ಎಲ್ಲ ನೋಡ್ಕೋಬೇಕು ಅನ್ನೋದನ್ನ ಇವಾಗ ನಾನು ತಿಳಿಸ್ತೀನಿ.